Hello everyone, good morning. ಇದು ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ನಲ್ಲ, ಅವತ್ತಿನ ದಿನದ ವ್ಲಾಗ್ ಇದು, ಮಂಡೇ ವ್ಲಾಗು. ನಾನು ಮಂಡೇಗೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಹಬ್ಬಕ್ಕೆ ಬೆಳಿಗ್ಗೆನೇ ಬೇಗ ಎಲ್ಲ ಪೂಜೆ ಮಾಡಬೇಕಲ್ಲ, ಅವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸೋಮವಾರನೇ ಎಲ್ಲ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗಲೂ ಅಷ್ಟೇ, ನಾನು ಹಬ್ಬ ನಾಳೆ ಎನ್ನುವಾಗಲೇ ಅದನ್ನು ರೆಡಿ ಮಾಡಿ ಇಟ್ಕೊಳ್ತೀನಿ ಯಾವಾಗ್ಲೂ. ಮತ್ತು ತೋರಣನೂ ಕೂಡ ಅಷ್ಟೇ, ಎಲ್ಲ ರಾತ್ರಿಯೇ ರೆಡಿ ಮಾಡಿ ಕಟ್ಬಿಟ್ಟಿದ್ದೆ. ನನ್ನ ಮಗನೇ ಸ್ವಲ್ಪ ಎಲ್ಲ ತೋರಣ ಎಲ್ಲ ಕಟ್ಕೊಟ್ಟ, ನಾನು ಅವನ ಮೇಲೆ ಇಡ್ಸಲ್ವಲ್ಲ ಅಂದ್ಬಿಟ್ಟು ನಾನು ಕಟ್ಕೊಳ್ತಾ ಇದ್ದೆ. ಪ್ರತಿ ವರ್ಷವೂ ಅವರೇ ಯಾವಾಗಲೂ ತೋರಣ ಕಟ್ತಾರೆ, ಅವನು ದೊಡ್ಡವನು ಇಲ್ಲ ಚಿಕ್ಕವನು ಇಬ್ಬರಲ್ಲಿ ಯಾರು ಒಬ್ಬರು ತೋರಣಗಳನ್ನ ಕಟ್ಟಿ ರೆಡಿ ಮಾಡಿಕೊಡ್ತಾರೆ. ನನಗೆ ಸ್ವಲ್ಪ ಪ್ರಿಪ್ರೇಷನ್ಗೆಲ್ಲ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಊರಿಗೆ ಹೋಗಿದ್ನಲ್ಲ, ಅಲ್ಲೇ ಅಪ್ಪ ಅತ್ತ ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪು ಎಲ್ಲದು ವೀಳ್ಯದೆಲೆನೂ ಇತ್ತು, ಎಲ್ಲನೂ ರೆಡಿ ಮಾಡಿಕೊಟ್ಟಿದ್ರು. ನೀಟಾಗಿ ಬಿಡಿಸ್ಬಿಟ್ಟು ಎಲೆ ಎಲೆಗಳು ಚೆನ್ನಾಗಿ ಚಿಗುರು ಬಂದಿರೋಂಥ ಎಲೆಗಳನ್ನ ಕಿತ್ಕೊಟ್ಟಿದ್ರು. ಹಾಗಾಗಿ ಇಲ್ಲೇನು ತೊಗೊಳಕ್ಕೆ ಹೋಗಲಿಲ್ಲ ನಾನು, ಅಲ್ಲೇ ತೊಗೊಬಂದಿದ್ನಲ್ಲ ಅಂದ್ಬಿಟ್ಟು ಅದೇ ಸಾಕಾಯಿತು ನಮಗೆ. ಮತ್ತು ನನ್ನ ಮಗನಿಗೆ ಈ ಥರ ತೋರಣ ಕಟ್ಟೋದು ಅಂದ್ರೆಲ್ಲ ತುಂಬ ಇಷ್ಟ ಅವನಿಗೆ. ಯಾವಾಗಲೂ ನಾನೇ ಕಟ್ತೀನಮ್ಮ ಅಂತ ಹೇಳ್ಬಿಟ್ಟು ಕಟ್ತಾನೆ. ಅವನೇ ಎಲ್ಲ ಪೆನ್ ಮಾಡಿಕೊಂಡು ಅದನ್ನು ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತು ಒಂದೇ ಲೆವೆಲಲ್ಲಿರೋ ಎಲೆಗಳನ್ನೇ ಹುಡುಕ್ತಾನೆ, ಎಲ್ಲ ಒಂದೇ ಥರ ಬರಬೇಕು ಅಂದ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಾಡ್ತಾನೆ. ನಿಧಾನವಾಗಿ ಅದನ್ನು ತೋರಣಗಳನ್ನ ಚೆನ್ನಾಗಿ ಮಾಡಿಕೊಟ್ಟಿದ್ದ ಈ ಸರಿನೂ ಕೂಡ. ಹೋದ ಸರಿನೂ ಅವರೇ ಮಾಡಿಕೊಟ್ಟಿದ್ದ. ಸ್ಕೂಲ್ ಬೇರೆ ರಜೆ ಇರುತ್ತಲ್ಲ, ಫ್ರೀ ಇರ್ತಾರಲ್ಲ, ಇನ್ನೇನು ಮಾಡೋಣ ಇದೆಲ್ಲ ಅಂದ್ಬಿಟ್ಟು ಮಾಡ್ತಾನೆ. ಮತ್ತು ಮನೆಯೂ ಅಷ್ಟೇ ಎಲ್ಲ ನೀಟಾಗಿ ನಾನು ಒಂದು ವಾರದಿಂದ ಹಿಂದನೂ ಮನೆ ಕ್ಲೀನ್ ಮಾಡಿಕೊಂಡೇ ಬಂದಿದ್ನಲ್ಲ, ಸೊ ಸ್ವಲ್ಪನೇ ಎಲ್ಲ ಮನೆಯೆಲ್ಲ ನೀಟಾಗಿ ರೆಡಿಯಾಗಿತ್ತು, ಏನೂ ಬ್ಯಾಲೆನ್ಸ್ ಇರಲಿಲ್ಲ. ದೇವ್ರ ಮನೆ ಒಂದು ರೆಡಿ ಮಾಡಿಬಿಟ್ರೆ ಹಬ್ಬದ ಪ್ರಿಪ್ರೇಷನ್ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಆಗಿತ್ತು ನೀಟಾಗಿ. ಬೆಳಗ್ಗೆ ಎದ್ದು ಪೂಜೆ ಮಾಡಿ ಊರಿಗೆ ಓಡೋದಷ್ಟೇ ಒಂದು. ನಾನು ಊರಿಗೆ ಯಾವಾಗಲೂ ಪ್ರತಿ ವರ್ಷವೂ ನಾವು ಯುಗಾದಿ ಅಂದರೆ ಊರಿಗೆ ಹೋಗ್ತೀವಿ, ಅಲ್ಲೇ ಹಬ್ಬ ಸೆಲೆಬ್ರೇಟ್ ಮಾಡೋದು. ಯುಗಾದಿ ಹಬ್ಬದಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಊಟಕ್ಕೆ ಮಧ್ಯಾಹ್ನ ಊಟಷ್ಟರಲ್ಲಿ ಊಟಕ್ಕೆ ಊರಿಗೆ ಹೋಗ್ಬಿಡ್ತೀವಿ. ಅಲ್ಲೇ ಅಮ್ಮ ಇಲ್ಲೇ ಮಾಡಿರ್ತೀವಲ್ಲ, ಅಲ್ಲಿ ಬೇರೆ ಯಾಕೆ ಒಬ್ಬಟ್ಟೆಲ್ಲ ಮಾಡ್ತೀಯಾ ಅಂದ್ಬಿಟ್ಟು ನಾವು ಪ್ರತಿ ವರ್ಷವೂ ಅಷ್ಟೇ ಇಲ್ಲೇನೂ ಮಾಡೋಕ್ಕೋಗಲ್ಲ ಅಡುಗೆಗೆ. ಟಿಫನ್ಗೆ ಸಿಂಪಲಾಗಿ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಮತ್ತು ಮಂಗಳವಾರ ಬೆಳಿಗ್ಗೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ತರಿಸ್ಕೊಂಡು ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಹೂವು ತರಿಸ್ಕೊಂಡೆ. ನೈಟ್ ಏನು ತಂದು ಇಟ್ಕೊಂಡಿರಲಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಗೆಲ್ಲ ಫಸ್ಟ್ ರೆಡಿ ಮಾಡ್ಕೊಂಬಿಟ್ಟೆ. ಆಮೇಲೆ ನಾನು ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು. ಹೂವು ಅಂತೂ ನಮ್ಮ ಮನೆಯವರು ಈ ಸಾರಿ ಮಾರ್ಕೆಟ್ಗೆ ಹೋಗಿ ತೊಗೊಬಂದು ಕೊಟ್ಟಿದ್ದರು. ತುಂಬಾ ಫ್ರೆಶ್ ಆಗಿ ತುಂಬ ತುಂಬ ಚೆನ್ನಾಗಿತ್ತು ಹೂವು ಅಂತೂ. ಫ್ಲವರ್ ಎಲ್ಲ ಕಡೆ ಮುಡ್ಸೋಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದರು. ಈ ಹಬ್ಬ ಅಂದರೆ ಅದೇ ಅಲ್ವಾ, ನಮಗೆ ಸ್ವಲ್ಪ ಜಾಸ್ತಿ ಹೂವು ಎಲ್ಲ ಹಾಕೋದು ಮತ್ತು ತೋರಣಗಳೆಲ್ಲ ಚೆನ್ನಾಗಿ ಕಟ್ಟೋದು ಅದೇ ಅಲ್ವಾ ಸ್ಪೆಷಲ್ ಹಬ್ಬದಲ್ಲಿ. ಹೊಸ ವರ್ಷ ಅಲ್ವಾ, ನಮಗೆ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಈ ಹಬ್ಬನ ನಾವು. ಮತ್ತು ನಾನು ಹಾಕ್ಕೊಂಡು ಬಂದಿರೋ ಹಾಕ್ಕೊಂಡಿರೋಂಥ ಡ್ರೆಸ್ ಬಂದು ಇದು ನಾನು ಮ್ಯಾಕ್ಸಲ್ಲಿ ತೊಗೊಂಡಿದ್ದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು, ಮತ್ತು ಹಾಗೆ ಕಲರ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಅದು ನಾನು ಒಂದು ವಾರ ಹಿಂದೆಯೇ ಹೋಗಿ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿದೆ ಡ್ರೆಸ್ಸು ಕ್ವಾಲಿಟಿ ಅಂತೂ, ಮ್ಯಾಕ್ಸಲ್ಲಿ ತೊಗೊಂಡಿದ್ದಿದ್ದು. ಮತ್ತು ಪೂಜೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ನನಗೆ ಒಂದು ನೈನ್ ತರ್ಟಿನೇ ಆಯಿತು, ಸ್ವಲ್ಪ ಲೇಟೇ ಆಯಿತು ಅಂತ ಹೇಳ್ಬೋದು. ನನ್ನ ಮಗ ಎದ್ದಿರಲಿಲ್ಲ, ಸ್ವಲ್ಪ ಅವನ್ನ ಎದ್ದೇಳಿಸಿ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಪೂಜೆ ಮಾಡೋಷ್ಟು ಸ್ವಲ್ಪ ಲೇಟ್ ಆಯಿತು ನನಗೆ. ನಾನು ವರ್ಷ ವರ್ಷ ಬೇಗನೆ ಪೂಜೆ ಮುಗಿಸ್ತಾ ಇದ್ದೆ, ಈ ಸರಿ ನಾನು ಸ್ವಲ್ಪ ಒಂಬತ್ತುವರೆ ಆಗೋಯಿತು ಪೂಜೆ ಮಾಡೋದು. ಪೂಜೆ ಎಲ್ಲ ಮುಗಿಸಿ ಆಮೇಲೆ ಪುಳಿಯೋಗರೆ ಎಲ್ಲ ಅಂತ ತಿಂದ್ವಿ ಟಿಫನ್ಗೆ ಅಂದ್ಬಿಟ್ಟು.
ಟಿಫನ್ ಎಲ್ಲ ಆದಮೇಲೆ ನಾವು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಹೊರಟ್ವಿ ಊರಿಗೆ ಹೋಗೋಣ ಅಂದ್ಬಿಟ್ಟು. ತುಂಬ ಬಿಸಿಲು ಈಗಂತೂ, ಹೊರಗಡೆ ಹೋಗೋದು ಹೆಂಗಪ್ಪ ಅನ್ನೋಷ್ಟು ಬಿಸಿಲಿತ್ತು. ಆದರೂ ಇನ್ನೇನು ಮಾಡೋದು, ಹೋಗಲೇಬೇಕಲ್ವ, ಎಲ್ಲ ಕಾಯ್ತಿರ್ತಾರೆ ನಮಗೆ ಊರಲ್ಲಿ ಅಂದ್ಬಿಟ್ಟು ಹೊರಟ್ವಿ. ಹನ್ನೊಂದು ಗಂಟೆ ಅಷ್ಟು ಹೊರಟ್ವಿ ನಾವು. ಹೋಗೋಷ್ಟ್ರಲ್ಲಿ ಒಂದು ಹನ್ನೆರಡುವರೆ ಆಯಿತು. ಅಷ್ಟರಲ್ಲೆಲ್ಲ ಅಮ್ಮ ಅಡುಗೆ ಎಲ್ಲ ಮಾಡಿ ಮುಗಿಸಿ ಎಲ್ಲ ಮಾಡಿ ಕೂತಿದ್ರು. ನನ್ನ ಮಗ ಹೋದ ತಕ್ಷಣ ಆಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದ ಆಟ ಆಡೋಕ್ಕೆ. ಏನೇನು ಆಟ ಸಾಮಾನುಗಳಿದೆಯೋ ಅದನ್ನೆಲ್ಲ ಹುಡ್ಕೊಂಡು ತಗೊಂಡು ಎಲ್ಲರೂ ಕುತ್ಕೊಂಡು ಆಟ ಆಡ್ತಾಯಿದ್ರು. ಅಷ್ಟ್ರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು ಅವರು ಕೂಡ. ನಮ್ಮ ಅಜ್ಜಿ ತಾತನಿಗೆ ಅವ್ರಿಗೆ ಪೂಜೆ ಮಾಡ್ತಾರೆ, ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದರು ನಾವು ಹೋಗೋಷ್ಟರಲ್ಲಿ. ಮಕ್ಳು ಹಂಗೆ ಎಲ್ಲ ಸೇರ್ಕೊಂಡು, ನಮ್ಮ ಕಸಿನ್ಸ್ ಮಕ್ಕಳು ಎಲ್ಲರೂ ಸೇರ್ಕೊಂಡು ಹಂಗೆ ಒಳ್ಳೆ ಚೆನ್ನಾಗಿ ಆಟ ಆಡ್ತಾರೆ ಊರ ಕಡೆ ಹೋದಾಗ ಅವರು. ಊಟ ಎಲ್ಲ ಮುಗಿಸ್ಕೊಂಡು ಹಂಗೆ ನಾವು ತೋಟಕ್ಕೆಲ್ಲ ಹೋಗಿ ಬಂದ್ವಿ. ತೋಟ ಎಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತು. ಮಾವಿನ ತೋಟದಲ್ಲೆಲ್ಲ ಮಾವಿನಕಾಯಿ ಎಲ್ಲ ಜೋರಾಗೆ ಬಿಟ್ಟಿತ್ತು ಸ್ವಲ್ಪ. ಈ ಸಾರಿ ಕಡಿಮೆ ಲಾಸ್ಟ್ ಟೈಮ್ಗೆ ಹೋಲಿಸಿದ್ರೆ, ಏನೋ ಸ್ವಲ್ಪ ರೋಗನೂ ಆಗಿದೆ ಅದಕ್ಕೆ. ಹಂಗೆ ಈ ಹಬ್ಬದಲ್ಲಿ ಎಲ್ಲ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹೀಗೆ ವಿಡಿಯೋ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.